ಇವತ್ತು ಇವತ್ತು ಬೀದರ್ ರೋಟರಿ ಸಂಸ್ಥೆಗಳ ವತಿಯಿಂದ ಪ್ರಪ್ರಥಮವಾಗಿ ಬೀದರ್ನಲ್ಲಿ ಒಂದು ವಿನೂತನ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೆವು. ಅದು ವೃಕ್ಷಥಾನ್ ಅಂತ. ಈ ಮರಗಳ ಬ ಮರಗಳನ್ನು ನೆಡುವುದು, ಮರಗಳ ಮಹತ್ವ ನಮ್ಮ ಬದುಕಿನಲ್ಲಿ ಎಷ್ಟಿದೆ, ನಿಸರ್ಗದ ಪಾಲು ನಮ್ಮ ಬದುಕಿನಲ್ಲಿ ಎಷ್ಟಿದೆ ಅನ್ನೋದನ್ನು ಅರಿವು ಮೂಡಿಸ್ತಕ್ಕಂಥದ್ದು. ಯಾಕಂದರೆ ನಾವೆಲ್ಲ ಮರ್ತಿದ್ದೇವೆ. ನಮಗೆ ನಮ್ಮ ಇಮೇಲ್ ಅಕೌಂಟ್ ಪಾಸ್ವರ್ಡ್ ಗೊತ್ತಿದೆ, ನಮ್ಮ ಆನ್ಲೈನ್ ಅಕೌಂಟ್ ಪಾಸ್ವರ್ಡ್ ನೆನಪಿದೆ ನಮಗೆ, ಆದರೆ ನಮಗೆ ಉಸಿರು ಕೊಡುವಂಥ ಮರಗಳನ್ನು ನಾವು ಮರ್ತಿದ್ದೇವೆ. ಹೀಗಾಗಿ ಮರಗಳನ್ನು ಹಚ್ಚಬೇಕು, ಮರಗಳನ್ನು ಸಂರಕ್ಷಿಸಬೇಕು, ಮರಗಳನ್ನು ಬೆಳೆಸಬೇಕು. ಮರಗಳು ಇದ್ದರೆ ನಾಡು ಉಳಿತದೆ, ಮರಗಳಿದ್ದರೆ ನಮ್ಮ ಮುಂದಿನ ಪೀಳಿಗೆ ಉಳಿತದೆ. ಈ ನಿಟ್ಟಿನಲ್ಲಿ ಇವತ್ತು ಬೀದರ್ ರೋಟರಿಯ ಒಂದು ವತಿಯಿಂದ ವೃಕ್ಷಥಾನ್ ಅನ್ನುವಂಥ ಕಾರ್ಯಕ್ರಮ, ಒಂದು ಸಾವಿರ ಸಸಿಗಳು ಒಳ್ಳೆ ನಮ್ಮ ನಗರಕ್ಕೆ ಬಹಳ ಒಂದು ಸೌಂದರ್ಯ ತರುವಂಥ, ಒಳ್ಳೆ ಆಕ್ಸಿಜನ್ ಕೊಡುವಂತಹ, ನೆರಳು ಕೊಡುವಂತಹ, ಹೂ ಬಿಡುವಂತಹ ಒಳ್ಳೆಯ ತಳಿಯ ಗಿಡಗಳನ್ನು ಇವತ್ತು ನಾವು ಇಲ್ಲಿ ಹಂಚ್ತಾ ಇದ್ದೀವಿ. ಎಲ್ಲರೂ ಆ ಗಿಡಗಳನ್ನು ಒಯ್ದು ಸೂಕ್ತವಾದ ಸ್ಥಳಗಳಲ್ಲಿ ಅವನ್ನು ನೆಡಬೇಕು. ನೆಟ್ಟು ಬೀದರನ್ನು ಒಂದು ಹಚ್ಚು ಹಸಿರು ಜಿಲ್ಲೆಯನ್ನಾಗಿ ಮಾಡಬೇಕನ್ನುವಂಥ ನಮ್ಮ ಒಂದು ಅಪೇಕ್ಷೆ ಇದೆ. ಇದಕ್ಕಾಗಿ ಇವತ್ತು ನಮ್ಮ ಬೀದರ್ ನಗರಸಭೆ ಅಧ್ಯಕ್ಷರಾದ ಮೊಹಮ್ಮದ್ ಗೌಸ್ರವರು, ಬೀದರ್ ಜಿಲ್ಲಾ ವರಿಷ್ಠಾಧಿಕಾರಿಗಳಾದಂಥ ಪ್ರದೀಪ್ ಗುಂಟಿಯವರು ಹಾಗೂ ಬೀದರ್ನ ಅನೇಕ ಗಣ್ಯರು, ಸಂಘ ಸಂಸ್ಥೆಗಳು, ಶಿಕ್ಷಣ ಸಂಸ್ಥೆಯವರು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಪ್ರೊದ್ದಟೂರಿನಿಂದ ನಮ್ಮ ರೋಟರಿಯ ಗವರ್ನರ್ ಆಗಿರುವಂತಹ ಸಾಧು ಗೋಪಾಲ್ ಕೃಷ್ಣ ಅವರು ವಿಶೇಷವಾಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಆಗಮಿಸಿದ್ದಾರೆ. ಹೀಗಾಗಿ ಈ ಒಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಜರುಗಿತು. ಬೀದರ್ನ ಎಲ್ಲ ನಾಗರಿಕರಲ್ಲಿ ನಾನು ವಿನಂತಿ, ಪ್ರತಿಯೊಬ್ಬರು ಮನೆಗೊಂದು ಮರ, ಮಗುವಿಗೊಂದು ಮರ ಅಂತ ಒಂದು ಸಂಕಲ್ಪ ಮಾಡಿ ನಾವು ಮರಗಳನ್ನು ಹಚ್ಚಿ ಬೀದರನ್ನು ಒಂದು ಒಳ್ಳೆಯ ಹಚ್ಚ ಹಸಿರು ಜಿಲ್ಲೆಯನ್ನಾಗಿ ಮಾಡೋಣ ಅಂತ. Thank you.